ಜೈ ಶ್ರೀರಾಮ್. ಶ್ರೀರಾಮೋತ್ಸವದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ದೀಪಾರಾಧನೆ ಮಾಡಿದಾಗ ಒಂದೆರಡು ಕ್ಯಾರೆಟ್ನ ಬಳಸಿ ತುಂಬಾನೇ ರುಚಿಯಾಗಿ 10 ನಿಮಿಷಗಳಲ್ಲಿ ಕೇಸರಿ ಬಾತ್ನ ಮಾಡಿದ್ದೆ. ಸೊ ಈ ಸ್ವೀಟ್ನ ಹೇಗ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. 2 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಸುಮಾರು 1 ಕಪ್ ಇಷ್ಟಿದೆ. ಇದನ್ನ ಅಗಾರೋ ಬ್ಲೆಂಡರ್ನಲ್ಲಿ ರುಬ್ಕೋತಾ ಇದ್ದೀನಿ. ಬರೀ ಕ್ಯಾರೆಟ್ನ ಹಾಕೊಂಡು ರುಬ್ಕೊಳಕ್ಕಾಗಲ್ಲ, ಒಂದು 2ರಿಂದ 3 ಸ್ಪೂನ್ ಅಷ್ಟು ನೀರ್ನ ಹಾಕೊಂಡು ಸಣ್ಣಕ್ಕೆ ರುಬ್ಕೊಳ್ಳಿ. ನೆಕ್ಸ್ಟ್ ಒಂದ್ ಕಡಾಯಿನಲ್ಲಿ 1 ಸ್ಪೂನ್ ಅಷ್ಟು ತುಪ್ಪನ ಬಿಸಿ ಮಾಡ್ಕೊಂಡು ದ್ರಾಕ್ಷಿ ಗೋಡಂಬಿ ಹುರ್ಕೋಬೇಕು. ಮೊದಲು ಗೋಡಂಬಿನ ಹಾಕೊಂಡು ಇದು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡ್ಮೇಲೆ ದ್ರಾಕ್ಷಿನೂ ಹಾಕೊಂಡು ದ್ರಾಕ್ಷಿ ದಪ್ಪ ಆಗೋವರೆಗೂ ಹುರಿದು ತೆಗ್ದಿಟ್ಕೊಳ್ಳಿ. ಇದಕ್ಕೇನೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಎಣ್ಣೆ ತುಪ್ಪ ಎರಡನ್ನೂ ಚೆನ್ನಾಗಿ ಕಾದ್ಮೇಲೆ ಅರ್ಧ ಕಪ್ ಆಗಷ್ಟು ಚಿರೋಟಿ ರವೆ, ದಪ್ಪ ರವೆಲಾದ್ರೂ ಮಾಡ್ಬೋದು, ಬನ್ಸಿ ರವೆಲಾದ್ರೂ ಮಾಡ್ಬೋದು. ನಾನಿವತ್ತು ಚಿರೋಟಿ ರವೆನ ಬಳಸಿದ್ದೀನಿ. ಇದನ್ನ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು. ಅದ್ರ ಜೊತೆಗೇನೆ ಒಂದ್ ಕಡೆ ನೀರ್ನ ಕಾಯಕ್ ಇಟ್ಕೊಳ್ಳಿ. 1 ಕಪ್ ರವೆಗೆ 3ರಷ್ಟು ನೀರ್ನ ಹಾಕೋಬೇಕು. ಸೊ 1.5 ಕಪ್ ಆಗಷ್ಟು ನೀರ್ನ ಕಾಯಕ್ ಇಟ್ಕೋತಾ ಇದ್ದೀನಿ. ಇದು ರವೆ ಎಲ್ಲ ಸ್ವಲ್ಪ ಚೆನ್ನಾಗಿ ಒಂದ್ 5-6 ನಿಮಿಷ ಎಲ್ಲ ಹುರ್ಕೊಂಡ್ಮೇಲೆ, ತುಂಬಾ ಕೆಂಪಗಾಗೋವರೆಗೂ ಹುರಿಬಾರ್ದು, ಇಷ್ಟು ಹುರ್ಕೊಂಡ್ರೆ ಸಾಕು, ತೆಗ್ದಿಟ್ಕೊಳ್ಳಿ. ಇದೇ ಕಡಾಯಿಗೆ ಇನ್ನೊಂದ್ ಸ್ಪೂನ್ ಅಷ್ಟು ತುಪ್ಪ ಮತ್ತೆ ಒಂದ್ ಸ್ಪೂನ್ ಎಣ್ಣೆನ ಹಾಕೊಂಡು ಇದಕ್ಕೆ ಒಂದೆರಡು ಲವಂಗ ಹಾಕೋತಾ ಇದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಲವಂಗ ಎಲ್ಲ ದಪ್ಪ ಆದ್ಮೇಲೆ ರುಬ್ಬಿರೋ ಅಂತ ಕ್ಯಾರೆಟ್ನ ಹಾಕೊಂಡು ತುಪ್ಪ ಬಿಡೋವರೆಗೂ ಹುರ್ಕೋಬೇಕು. ಈ ತರ ಚೆನ್ನಾಗಿ ಹುರ್ಕೊಂಡ್ಮೇಲೆ ರವೆನೂ ಸೇರಿಸಿ ಕ್ಯಾರೆಟ್ ಮತ್ತೆ ರವೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಈ ರೀತಿ. ಈ ತರ ಎರಡು ಹೊಂದ್ಕೊಂಡ್ಮೇಲೆ ಒಂದ್ ಕಡೆ ನೀರ್ನ ಕಾಯಕ್ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪನೇ ನೀರ್ನ ಹಾಕೊಂಡು ಈ ತರ ತಿರುಗಿಸ್ತಾ ಬರ್ಬೇಕು. ಇದು ದಪ್ಪ ರವೆನೋ ಅಥವಾ ಬನ್ಸಿ ರವೆನೋ ಆಗಿದ್ರೆ ಅಷ್ಟು ಗಂಟಾಗ್ತಾ ಇರ್ಲಿಲ್ಲ, ಬಟ್ ಸಣ್ಣ ರವೆ ಆದ್ರಿಂದ ಸ್ವಲ್ಪನೇ ಕಾದಿರೋ ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ತಾ ಬರ್ಬೇಕು. ಒಟ್ಟಿಗೆ ಹಾಕೋತು ಅಂದ್ರೆ ಗಂಟಾಗ್ಬಿಡುತ್ತೆ. ನೋಡಿ, ರವೆ ನೀರ್ ಹಿಡಿತಾ ಇದ್ದಂಗೆ ಇನ್ನೊಂದ್ ಚೂರು ನೀರ್ನ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಲರ್ ಇಲ್ದಂಗೆ, ಆರ್ಟಿಫಿಷಿಯಲ್ ಕಲರ್ ಇಲ್ದಂಗೆ ಒಳ್ಳೆ ಕಲರ್ ಬಂದಿದೆ ಕ್ಯಾರೆಟ್ನ ಹಾಕಿರೋದ್ರಿಂದ. ಹಣ್ಣುಗಳನ್ನ ಸೇರಿಸಿ ಕೇಸರಿ ಬಾತ್ ಎಲ್ಲ ಮಾಡೋದ್ ನೋಡಿದ್ವಿ. ಇವತ್ತು ಮನೆಯಲ್ಲಿ ಕ್ಯಾರೆಟ್ ಇತ್ತು, ಕ್ಯಾರೆಟ್ನ ಬಳಸಿ ಕೇಸರಿ ಬಾತ್ ಮಾಡ್ಕೊಂಡಿದೀನಿ. ತುಂಬಾನೇ ರುಚಿಯಾಗಿರುತ್ತೆ. ನೋಡಿ, ಈ ತರ ನೀರೆಲ್ಲ ಹಿಡಿದು ರವೆ ಎಲ್ಲ ಹರಳಿದೆ, ಮತ್ತೆ ಲೈಟ್ ಆಗಿ ತುಪ್ಪ ಒಂದ್ ಸೈಡಿನ ಬಿಡ್ತಿದೆ ಅಂತ ಅನ್ಸ್ತಿದೆ ಅಲ್ವಾ. ಇವಾಗ ನೀವು ಸಕ್ಕರೆನ ಸೇರಿಸ್ಕೋಬೇಕು. ನಾನು ರವೆ ಎಷ್ಟು ಹಾಕೊಂಡಿದ್ದೀನಿ ಅಷ್ಟೇ ಅರ್ಧ ಕಪ್ ಅಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ನೀವು ಸಿಹಿ ತಕ್ಕಂತೆ ಹೆಚ್ಚು ಕಡಿಮೆ ಹಾಕೋಬಹುದು. ಈ ತರ ಸಕ್ಕರೆ ಎಲ್ಲ ಕರ್ಗದ್ಮೇಲೆ ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ, ಏಲಕ್ಕಿ ಮತ್ತೆ ಸಕ್ಕರೆ ಎರಡನ್ನೂ ಹಾಕಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನ ಹಾಕೊಂಡು ಮತ್ತೆ ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡು ಈ ತರ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಬಿಡ್ಬೇಕು. ಒಂದ್ 2 ಸ್ಪೂನ್ ತುಪ್ಪನ ಸೇರಿಸ್ಬಿಟ್ಟು ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ 5 ನಿಮಿಷ ಬಿಡಿ. ಒಂದ್ 5 ನಿಮಿಷ ಬಿಟ್ಟು ಈ ತರ ಮಿಕ್ಸ್ ಮಾಡ್ಬಿಟ್ಟು ಸರ್ವ್ ಮಾಡಿ. ತುಂಬಾನೇ ರುಚಿಯಾಗಿರುತ್ತೆ. ಕೇಸರಿ ಬಾತ್ ಯಾವತ್ತೂ ಬೇಜಾರೇ ಆಗಲ್ಲ, ಎಷ್ಟ್ ತಿಂದ್ರೂ ಬೇಜಾರೇ ಆಗಲ್ಲ. ತುಂಬಾ ಸಕ್ಕರೆ ತುಂಬಾ ತುಪ್ಪ ಹಾಕೊಂಡ್ರೆ ತುಂಬಾ ತಿನ್ನಕ್ಕಾಗಲ್ಲ, ಬಟ್ ಈ ತರ ಲೈಟ್ ಆಗಿ ಮೈಲ್ಡ್ ಆಗಿ ಮಾಡ್ಕೋತು ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ಗೆ ಆಲ್ ಟೈಮ್ ಫೇವ್ರೇಟ್ ಕೇಸರಿ ಬಾತ್. ಸ್ವೀಟ್ ತಿನ್ಬೇಕು ಅಂತ ಅನ್ನಿಸ್ದಾಗ ಮಾಡ್ಕೋತಾ ಇರ್ತೀನಿ. ಇವತ್ತು ರಾಮೋತ್ಸವ ಇರೋದ್ರಿಂದ ರಾಮಂಗೆ ಬೆಳಗ್ಗೆನೆ ದೀಪೋತ್ಸವ ಮಾಡಿದಾಗ ಕ್ಯಾರೆಟ್ನ ಬಳಸಿ ಕೇಸರಿ ಬಾತ್ನ ಮಾಡಿದ್ದೆ. ಸೊ ಇನ್ನು ಸಂಜೆ ದೀಪೋತ್ಸವ ಮಾಡೋಣ ಎಲ್ರೂನು. ಎಲ್ಲರ ಮನಸ್ಥಿತಿ ಪರಿವರ್ತನೆ ಆಗುವಂತ ಸಮಯ ಇದು. ಸೊ ಮತ್ತೊಮ್ಮೆ ಮಗದೊಮ್ಮೆ ಶ್ರೀರಾಮೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಶ್ರೀರಾಮ್.